ಬೆಳಗಾವಿ: ಪಿಡಿಓ ಮೇಲೆ ದರ್ಪ ತೋರಿದ ಪುಂಡನ ಬಂಧನ. ಬೆಳಗಾವಿ ತಾಲೂಕಿನ ಕಿಣೆಯ ಪಂಚಾಯತ್ ಪಿಡಿಓ ಮೇಲೆ ದರ್ಪ ತೋರಿದ ಮರಾಠಿ ಪುಂಡರನ್ನು ಬೆಳಗಾವಿ ಪೊಲೀಸರು ಬುಧವಾರ ಅರೆಸ್ಟ್ ಮಾಡಿದ್ದಾರೆ. ಬೆಳಗಾವಿ ತಾಲೂಕಿನ ಕಿಣೆಯ ಗ್ರಾಮದ ತಿಪ್ಪಣ್ಣ ಡೊಕ್ರೆ ಎಂಬಾತನನ್ನು ಬೆಳಗಾವಿ ಗ್ರಾಮೀಣ ಪೊಲೀಸರು ಬಂಧಿಸಿದ್ದಾರೆ. ಪಿಡಿಓ ನಾಗೇಂದ್ರ ಪತ್ತಾರ್ ಮೇಲೆ ದರ್ಪ ತೋರಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ, ಮರಾಠಿ ಮಾತನಾಡುವಂತೆ ಆವಾಜ್ ಹಾಕಿದ್ದ. ಇದೀಗ ತಿಪ್ಪಣ್ಣ ಡೊಕ್ರೆಯನ್ನು ಬಂಧಿಸಿ ಪೊಲೀಸರು ಜೈಲಿಗಟ್ಟಿದ್ದಾರೆ. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, Belagavi.
ಏ ಸಂಭಾಜಿ, ಕರಿ ಅವ್ರ್ನ.
ಕನ್ನಡ बोलू नकोस, कನ್ನಡ बोलू नकोस.
ನೀ ಕನ್ನಡದಾಗ ಮಾತಾಡಿ ಇಲ್ಲಿ. ಕನ್ನಡದಾಗ ನೀ ಕನ್ನಡದಾಗ ಮಾತಾಡ.
ಮರಾಠಿ ಬೋಲ್.
ನೀ ಕನ್ನಡದಾಗ ಮಾತಾಡಿ ನೀ.
म्या मराठी.
ಅಲ್ಲಿ ನೀ ಕನ್ನಡದಾಗ ಮಾತಾಡಿ ಇಲ್ಲಿ ಮತ್ತೆ.
म्या काय कन्नड बोललो?
ಮತ್ ನೀ ಕನ್ನಡದಾಗ ಮಾತಾಡಿ, ಕರ್ನಾಟಕದಾಗ ಕನ್ನಡ ಮಾತಾಡಿ ನೀನು.
त्या माझ्या समस्या गावच्या
ನೀ ಅರ್ಜಿ ಕೊಡು.
हा?
ಅರ್ಜಿ ಕೊಡು.
कुठले?
ಅರ್ಜಿ ಕೊಡೋದ್ ನಾನು ನೋಡ್ತೀನಿ ನಾನು.
कुठले अर्जी ಕೊಡು तूच.
ಏ ಸಂಭಾಜಿ, ಇವ್ರದ್ದೇನ್ ಕೇಳೋದ?
ए थांब का संभाजी, नंतर कानपड का इकडे बघ, फिरून सांगतो तू.
ಇವ್ರದೇನ ಅರ್ಜಿ ತಗೋ ಫಸ್ಟಿಗೆ. ಅರ್ಜಿ ತಗೋ ಅಂತ ವಿಚಾರಣೆ ಮಾಡಿ.
त्यातनं मराठीत आहे का नाही? मराठीत आहे का नाही? एकच सांग मला.
ते राहून दे, ये बाजूस बघूया.
हा, हेमंत पाटील आता बोललो तुम्ही, हेमंत पाटील ना येतो म्हणून गेला.
ನಾನು ಆದೇಶ ಕರ್ಸಲ್, ಕಮಿಟಿ ಅವ್ನ ಕರ್ಸಲ್ಲ.
तुम्हाला मराठी येत आहे?
ನಾ ಕರ್ಸಲ್ಲ.
मराठी बोला तुम्ही.
ಇಲ್ಲ. ನಾ ಕನ್ನಡದಾಗ ಮಾತಾಡೋಣ, ನಾ ಕನ್ನಡದಾಗ ಮಾತಾಡೋಣ.
मराठी बोला. हा?
ನಾ ಕನ್ನಡದಾಗ ಮಾತಾಡೋಣ.
मराठी नाही तुम्हाला?
ಬರಂಗಿಲ್ಲ.
हा, ಬರಂಗಿಲ್ಲ. ಹಿಂದಿ ಬರಂಗಿಲ್ಲ. हा?
ನೀ ಹಿಂದಿ ಮಾತಾಡಲ್ಲ. ಇಲ್ಲಿ ನೋಡ್ರಿ.
बोलो बोलो बोलो.
ಇಲ್ಲ, ಇಲ್ಲಿ ಒಬ್ಬ ಪಿಡಿಒಗನ್ನ ಮರಾಠಿ ಮಾತಾಡ್ತಾ ಒತ್ತಾಯ ಮಾಡ್ತಾರೆ ಇವ್ರ. ನೀವು ಅದ್ ನೋಡ್ತಿರಲ್ಲ ನೀವು.
हा, बोलो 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 बोलो. मादर चोत.
ಏ.
ए.
ಏನು ಆಫೀಸರ್ ಬೈದಾರ ಇವ್ರ? ಏ, ಏನಿದೆ?
ए, पोलीस
ಕರ್ಸ ಇಲ್ಲ ಪೊಲೀಸನ. ಇದೇ ಕಂಪ್ಲೇಂಟ್ ಕೊಡ್ತಾನೆ. ಏನಂತೀರ ನೀನು?
ह्याने वागवलं तसं नाही हो काय? पहिला सांगतो माझा ह्याने निर्णय लावून.